ಚಿಟಿಕೆ ಸಾಲ್ಟು, ಚಿಟಿಕೆ
ಕಾಣಿಸ್ತಾ ಇದೆ ಅಮ್ಮ?
ದೊಡ್ಡೋಳಾದ್ಮೇಲೆ ಏನಾಗ್ತೀಯಾ?
ಪೊಲೀಸು.
ಮರ್ತೋಗ್ಬಿಟ್ಟಿದೆ.
ಮಾಡಿ. Hello friends, welcome back to Nimmaluckyvlogs Kannada YouTube channel. ಇದು ಟ್ಯೂಸ್ಡೇ ದಿನದ ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ನಾನು ತಿಂಡಿಗೆ ವೆಜಿಟೇಬಲ್ ಸಲಾಡ್ ಹಾಗೆ ಮಂಡಕ್ಕಿ ಸೂಸ್ಲ ಮಾಡೋದನ್ನು ನಾನು ರೆಸಿಪಿಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೋಬೇಕು. ಇಲ್ಲಿ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇಲ್ಲ, ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು. ಫಸ್ಟಿಗೆ ಮಂಡಕ್ಕಿನ ನಾವು ನೀರಿನಲ್ಲಿ ನೆನೆಸಿ ಎತ್ತಿಟ್ಕೋಬೇಕಾಗತ್ತೆ. ಒಂದು ದೊಡ್ಡ ಕಡಾಯಿಗೆ ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಇದಕ್ಕೆ ನಾವು ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಬೇಕಾಗಿರೋಷ್ಟು ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ, ಹಾಗೆ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಹುಣ್ಸೆಹಣ್ಣು ರಸನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈಗಾಗಲೇ ನೆನೆಸಿ ಎತ್ತಿಟ್ಕೊಂಡಿರುವಂಥ ಮಂಡಕ್ಕಿನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇದ್ರ ಗೊಜ್ಜು ಜಾಸ್ತಿ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಈರುಳ್ಳಿ ಕಡಿಯೋದಕ್ಕೆ ಬರಬೇಕು, ಆ ರೀತಿ ಬೆಂದಿರಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದು. ತುಂಬಾ ಬೇಗ ಆಗುವಂಥ ರೆಸಿಪಿ ಇದು, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇಲ್ಲಿ ನಾನು ವೆಜಿಟೇಬಲ್ ಸಲಾಡ್ ಮಾಡೋದಕ್ಕೆ ಕ್ಯಾರೆಟು, ಬೀಟ್ರೋಟು ಹಾಗೆ ಬ್ರಾಕ್ಲಿ, ಸ್ವೀಟ್ ಕಾರ್ನ್ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ನಾನು ಸ್ಟೀಮ್ನಲ್ಲಿ ಬೇಯಿಸ್ಕೊಂಡಿದ್ದೀನಿ. ಬೆಂದಿರೋ ತರಕಾರಿ ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಚಿಟಿಕೆ ಸಾಲ್ಟು, ಚಿಟಿಕೆ ಪೆಪ್ಪರ್ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಈಸಿಯಾಗಿ ಬೇಗ ಆಗೋಗ್ಬಿಡುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ. ಹಾಗೆ ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲಿಗೆ ಕೂಡ ಕಳಿಸ್ದೆ. ಮತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕೂಡ ಸ್ಕೂಲಿಂದ ಬಂದಳು. ಇಲ್ಲಿ ನನ್ನ ಚಿಕ್ಕ ಮಗಳು ಬಂದು ಲಾಸ್ಟ್ ಇಯರ್ ನನ್ನ ದೊಡ್ಡ ಮಗಳದು ಯೂನಿಫಾರ್ಮ್ನ ಹಾಕ್ಕೊಂಡ್ಬಿಟ್ಟಿದ್ದಾಳೆ ಇವತ್ತು. ಇದು ಅವಳು ಹೇಳೋದು ನೋಡಿ ಹೇಗೆ ಹೇಳ್ತಾಳೆ ಅಂತ.
ಅಮ್ಮ,
ಇನ್ನೊಂದ್ಸರಿ ಹೇಳು,
ಯೂನಿಫಾರ್ಮ್ ಇಲ್ಲಿ ನೋಡ್ತಾ ಇದ್ದ?
ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು.
ಕಾಣಿಸ್ತಾ ಇದೆ ಅಮ್ಮ? ಯೂನಿಫಾರ್ಮ್ ಅಂತ ಹೇಳ್ದೆ.
ಮತ್ತು ನಾನು ಹಾಗೆ ಮಧ್ಯಾಹ್ನದಿಂದ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ವ್ಲಾಗ್ ಇತ್ತೀಚೆಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೆಗ್ಯುಲರ್ ಆಗಿ. ನಾನೇ ಇಂಡಿವಿಜುವಲ್ ಆಗಿ ಯಾವ ರೀತಿ ಎಲ್ಲ ವೀಡಿಯೋಸ್ಗಳು ಮಾಡ್ಬೋದು, ಯಾವ್ಯಾವ ಹೊಸ ರೀತಿ ಕಂಟೆಂಟ್ಗಳನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಾನು ಯೋಚನೆ ಮಾಡಿ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಸಾಕಷ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಗಳಾಗ್ಬೋದು, ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ನಾನು ಕೊಡ್ತೀನಿ, ಶೇರ್ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ ನನಗೆ. ಇವತ್ತು ವಿಡಿಯೋದಲ್ಲಿ ನನ್ನ ರೊಟೀನ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬನ್ನಿ, ಹಾಗಾದರೆ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ನೋಡ್ಬಿಡೋಣ. ಓಕೆ,
ನಾನ್ ಫೋಟೋ ತಕೊಂಡೆ.
ಚೆನ್ನಾಗಿಲ್ಲ ಅದು, ಬೇರೆ ಥರ ತಕ್ಕೋ.
ಸರಿ.
ನೀನೇನಮ್ಮ ಯೂನಿಫಾರ್ಮ್ ಹಾಕ್ಕೊಂಡ್ಬಿಟ್ಟಿದ್ಯಾ?
ಹೌದು, ನಾನು ಸ್ಕೂಲಿಗೆ ಹೋಗ್ಬೇಕು.
ಏನದು ಏನದು ಯೂನಿಫಾರ್ಮ್ ಅಂತ ಏನೋ ಹೇಳ್ದಲ್ಲ, ಹೇಳಿ ಇನ್ನೊಂದು ಸರಿ.
ಯೂನಿಫಾರ್ಮ್ ಆದಷ್ಟು ಅಕ್ಕ ಕೊಟ್ಟಿದ್ದು.
ಏನು ಮಾಡ್ತಾ ಇದೆಯಾ?
ನಾನು ABCD ಬರೋಕ್ಕೋಸ್ಕರ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ.
ವಾವ್!
ಇಲ್ಲಿ ನೋಡು, ಇದು ಅಕ್ಕನ ಬುಕ್ಕು.
ಓಕೆ, ನೀನೇನು ಮಾಡ್ತಿದ್ಯಾ?
ಇಲ್ಲಿ ಇದು ನನ್ನ ಬುಕ್ಕು, ಹಳೇದು.
ಓಕೆ, ನೀನೇನು ಮಾಡ್ತಿದ್ಯಾ ತೋರಿಸು.
ನಾನು ಹೋಮ್ವರ್ಕ್ ಮಾಡ್ತಾ ಇದ್ದೀನಿ.
ಬರೀತ್ಯಾ? ಬರೀ ನೋಡೋಣ. ಸೂಪರ್. ಯಾರು ಹೇಳ್ಕೊಟ್ಟಿದ್ದು ಬರೆಯೋದೆಲ್ಲ?
ಅಕ್ಕ ಮತ್ತೆ ಹೇಳ್ಕೊಟ್ಟಿರೋದು.
ಅಕ್ಕ ಹೇಳ್ಕೊಡ್ತಾಳ ಬರೆಯೋದೆಲ್ಲ ನಿಂಗೆ?
ಅಕ್ಕ ಹೇಳ್ಕೊಟ್ಟಿದ್ಕೆ ನಾನು ದೊಡ್ಡದಾಗಿ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ.
ಇವಾಗ ದೊಡ್ಡೋಳಾಗ್ಬಿಟ್ಯಾ? ಹೌದಾ? ಎಷ್ಟು ದೊಡ್ಡೋಳಾಗಿದ್ಯಾ
ತುಂಬಾ ದೊಡ್ಡದಾಗಿದ್ದೀನಿ, ಸ್ವಲ್ಪ ಇಷ್ಟು ದೊಡ್ಡದಾಗಿದ್ದೀನಿ. ನಿನ್ ಥರ ಫುಲ್ ತುಂಬಾ ದೊಡ್ಡದಾಗ್ಬಿಡ್ತೀನಿ.
ನೀನು? ದೊಡ್ಡೋಳಾದ್ಮೇಲೆ ಏನಾಗ್ತೀಯಾ?
ಪೊಲೀಸು.
ಪೊಲೀಸ್ ಆಗ್ತೀಯಾ? ಪೊಲೀಸ್ ಆಗ್ಬೇಕಂದ್ರೆ ಏನು ಓದಬೇಕು?
I pass.
शाबाश बेटा।
ಏನು ಇನ್ನೊಂದ್ಸರಿ ಹೇಳು.
I pass.
Super. ನೀನೇನಾಗ್ತೀಯ ಬಂಗಾರ? ನಿನಾದ ನೀನೇನಾಗ್ತೀಯಾ?
ನಾನು ಡಾಕ್ಟರ್ ಆಗ್ತೇನೆ.
Wow, nice, super.
ಅದಕ್ಕೆ ಅಕ್ಕನ್ಗೆ ಅವರಪ್ಪ ಅಮ್ಮ ಡಾಕ್ಟರ್ ಡ್ರೆಸ್ ಕೊಡ್ಸೋರೆ.
ಇವಾಗ ಅವ್ರ ಅಪ್ಪ ಅಮ್ಮನಾ? ನಿಮ್ಮಪ್ಪ ಅಮ್ಮ ಯಾರು?
ನಮ್ಮ ಅಪ್ಪ ಅಮ್ಮ,
ಎಲ್ಲಿ ಏನಮ್ಮ?
ನಮ್ಮಪ್ಪ ಆಫೀಸ್ಗೆ ಹೋಗೋರೆ, ನಮ್ಮಮ್ಮ ಅಡುಗೆ ಮಾಡ್ತವ್ರೆ.
ನಿಮ್ಮಮ್ಮ ವಿಡಿಯೋ ಮಾಡ್ತಿಲ್ವಾ ಹಾಗಾದ್ರೆ?
ಮಾಡ್ತಾರೆ.
ಇಲ್ಲಿ ವಿಡಿಯೋ ಮಾಡ್ತಿರೋದು ಯಾರು ನಿನ್ನ?
ನಮ್ಮಮ್ಮ. ನಗು ನಗು, ಆ ಥರ ಮಾಡ್ಬಾರ್ದು, ನಗ್ಬೇಕು ಚೆನ್ನಾಗಿ. ಏಯ್, ನಗು ನಗು ನಗು, ಏಯ್ ನಗು.
ಕೊಡ್ಬೇಕು ಫೋಸ್, ಚೆನ್ನಾಗಿ ಫೋಸ್ ಕೊಡು.
ಆಸೆ ಬಿಡ್ತಾ ಇದೀಯಾ ಯೂಟ್ಯೂಬ್ ಎಲ್ಲರಿಗೂ ಈ ಥರ ನಗು.
ಇನ್ನು ಮಕ್ಕಳನ್ನಿಬ್ಬರನ್ನೂ ಆಟ ಆಡ್ಕೊಳ್ಳಿ ಅಂತ ಹೇಳಿ ರೂಮಲ್ಲೇ ಬಿಟ್ಬಿಟ್ಟು ನಾನು ಕಿಚನ್ಗೆ ಬಂದೆ. ಆಲ್ರೆಡಿ ನಾನು ಬೇಳೆ ಎಲ್ಲ ಕೂಗಿಸ್ಬಿಟ್ಟಿದ್ದೆ ಮಶಪ್ ಸಾಂಬಾರಿಗೆ. ಎಲ್ಲರೂ ಹೇಗೆ ಮಾಡ್ತಾರೆ ಅದೇ ರೀತಿ ನಾನು ಕೂಡ ಮಾಡೋದು. ಬಟ್ ಇವತ್ತು ಸ್ಪೆಷಲಾಗಿ ನಾನು 2 ಬದನೆಕಾಯಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಟೇಸ್ಟ್ ವೈಸ್ ಮಾತ್ರ ತುಂಬ ಡಿಫ್ರೆಂಟ್ ಬಂತು ಅಂತಲೇ ಹೇಳ್ಬೋದು ಬದನೆಕಾಯಿ ಹಾಕೋದ್ರಿಂದ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಸಾಂಬಾರು ಪುಡಿ ಎರಡೂ ಬಳಸ್ತೀನಿ.
ಇವಾಗ ಬೇಗ ಬೇಗ ನಾನು ಕೂಡ ಅಡುಗೆ ಮಾಡಿಬಿಡ್ತೀನಿ. ಅಡುಗೆ ಮಾಡಿಕೊಂಡು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ನೆಕ್ಸ್ಟು ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇನ್ನು ಸ್ವಲ್ಪ ಲಾಸ್ಟ್ ಟೈಮು ನಾನು ಸೋರೆಕಾಯಿ ತೊಗೊಂಡು ಬಂದಿದ್ರಲ್ಲಿ 2 ರೆಸಿಪಿ ಶೇರ್ ಮಾಡಿದ್ದೆ ಅಲ್ವಾ, ಒಂದು ಪಾಯಸ, ಹಾಗೆ ಇನ್ನೊಂದು ಏನು ಮಾಡಿದೆ ಮರ್ತೋಗ್ಬಿಟ್ಟಿದೆ. ಸೋರೆಕಾಯಿ ಪಾಯಸ ಮಾಡಿದೆ, ಏನು ಮಾಡಿದೆ ನೆನಪೇ ಇಲ್ಲ ಫ್ರೆಂಡ್ಸ್, it's okay. ಇವಾಗ ಒಂದು ಸ್ವಲ್ಪ ಉಳಿದಿದೆ, ಅದರಲ್ಲಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಡಿಸೈಡ್ ಮಾಡ್ತೀನಿ, ಆಮೇಲೆ ನಾನು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ನಾನು ಈಗ ಬೇಗ ಬೇಗ ನಾನು ಹೇಗೆ ಮಸೊಪ್ಪಿಗೆ ಒಗ್ಗರಣೆ ಹಾಕ್ತೀನಿ ಅಂತ ಕೂಡ ನೋಡಿಬಿಡೋಣ. ಈಗ ಮಿಕ್ಸಿಗೆ ಹಾಕಿ ರುಬ್ ಕೂಡ ಇಟ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ.
ಈಗ ಇಲ್ಲಿ ಸಾಂಬಾರು ಒಗ್ಗರಣೆಗೆ ಬಂದುಬಿಟ್ಟು ನಾನು ಈರುಳ್ಳಿ ಬಳಸ್ತಾ ಇಲ್ಲ, ಬರೀ ಬೆಳ್ಳುಳ್ಳಿ ಅಷ್ಟೇ ಹಾಕ್ತಾಯಿದ್ದೀನಿ. ಆಲ್ರೆಡಿ ಬೇಯಿಸೋದಕ್ಕೆ ನಾನು ಒಂದು ಈರುಳ್ಳಿನ ಹಾಕಿದ್ದೀನಲ್ವ, ಹಾಗಾಗಿ ನಾನಿಲ್ಲಿ ಬೆಳ್ಳುಳ್ಳಿ ಮಾತ್ರ ಹಾಕ್ಕೊತಾ ಇರೋದು. ಒಂದು ಪಾತ್ರೆಗೆ 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಕೊಡೋದಷ್ಟೇ. ಅದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಬಿರೋ ಮಿಶ್ರಣ ಹಾಕ್ಕೊಂಡು ಒಂದು ಚಮಚದಷ್ಟು ಸಾಂಬಾರು ಪುಡಿ, ಉಪ್ಪು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ಳೋದಷ್ಟೇ. ಬೇಕಾದರೆ ಇದಕ್ಕೆ ನೀವು ಹುಣ್ಸೆಹಣ್ಣು ರಸ ಕೂಡ ಹಿಂಡ್ಕೋಬೋದು, ನಾನಿಲ್ಲೇನು ಹಾಕ್ತಾಯಿಲ್ಲ. ಇನ್ನು ಅಡುಗೆ ಮಾಡ್ತಿರ್ಬೇಕಾದ್ರೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಇನ್ನು ಅವ್ರಿಗೂ ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಮೊಟ್ಟೆ ಬಾಯ್ಲ್ ಮಾಡಿಬಿಟ್ಟು ಅದನ್ನು ಊಟಕ್ಕೆ ಕೊಟ್ಟು ಮಕ್ಕಳಿಗೂ ಊಟ ಮಾಡಿಸ್ಬಿಟ್ಟು ನಾನು ನನ್ನ ಮಗಳು ಸ್ವಲ್ಪ ಆಟ ಆಡ್ತಾಯಿದ್ಲು, ಅವಳನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೆ. ಹಾಗೆ ಅವಳು ಆಟ ಆಡ್ತಾ ಇರೋದನ್ನು ನೋಡಿಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಅವಳು ಎಂಜಾಯ್ ಮಾಡ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ, ಅದನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಇನ್ನು ಸಂಜೆ ಬಂದುಬಿಟ್ಟು ನನ್ನ ಮಗಳು, ಚಿಕ್ಕ ಮಗಳದು ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು. ನನ್ನ ಹಸ್ಬೆಂಡು ಸ್ಲಾಟ್ ಕೂಡ ಬುಕ್ ಮಾಡಿದರು, ಅವರು ಮನೆಗೆ ಬಂದಿದ್ದರು, ಅದನ್ನು ಕೂಡ ವಿಡಿಯೋ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳದು ಮತ್ತು ದೊಡ್ಡ ಮಗಳದು ಒಂದು 1 ಇಯರ್ ಇತ್ತು, ಮತ್ತು 1 ಇಯರ್ ಆದಮೇಲೆ ಇನ್ನೊಂದು ಸರಿ ಮಾಡಿಸ್ಬೇಕಾಗತ್ತಲ್ವ, ಮತ್ತೆ ಏನಕ್ಕೆ ರಿಸ್ಕು ಅಂತ ಹೇಳಿಬಿಟ್ಟು ಇಬ್ಬರು ಮಕ್ಳದ್ದು ಒಂದೇ ಸರಿ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ವಿ.
ಹಾಂ, ಇಲ್ಲಿ.
ಇನ್ನೂ ಎಲ್ಲ ಮುಗಿಸಿ ಅವರು ಕೂಡ ಹೊರಟರು. ನಾನು ಮಧ್ಯಾಹ್ನನೇ ಅಡುಗೆ ಮಾಡಿದ್ರಿಂದ ಈಗ ನೈಟ್ಗೇನು ಮಾಡಿರಲಿಲ್ಲ. ರೈಸ್ ಕೂಡ ಇತ್ತು, ಬರೀ ಮುದ್ದೆ ಅಷ್ಟೇ ಮಾಡ್ಕೊಂಡ್ವಿ ಊಟಕ್ಕೆ. ಇನ್ನು ಕಾಳುಗಳೆಲ್ಲ ಸ್ವಲ್ಪ ಮೊಳಕೆ ಕಟ್ಟಬೇಕಿತ್ತು, ಇದನ್ನೆಲ್ಲ ಜಾಲಿಸ್ಕೊಂಡು ಸ್ವಲ್ಪ ಮೊಳಕೆ ಎಲ್ಲ ಕಟ್ಬಿಟ್ಟು ಇಟ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಸ್ವಲ್ಪ ನನ್ನ ಮಗಳಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು, ಇಬ್ಬರು ಮಕ್ಕಳಿಗೂ ಊಟ ಮಾಡಿಸ್ಬಿಟ್ಟು ಓದ್ಸೋಣ ಅಂತ ಬಂದೆ.
ಆನೆ ಎಲಿಫೆಂಟ್. ಇ ಇರುವೆ ant. E January, February, March, April, May, June, July, August, September, October, November, December. ಅಲಿಲೆ ಅಲಿಲೆ ಚೂ ಚೂ ಅಲಿಲೆ, ಮರದಿಂದ ಇಳಿದು ಬಾಬಾ ನಲಿದು, ಸಕ್ಕರೆ ಬೆಲ್ಲ ಚಕ್ಕುಲಿಯೆಲ್ಲ ಬಂದರೆ ಕೊಡುವೆ, ಬರದಿದ್ರೆ ತಿನ್ನುವೆ, ಬಾರೋ ಬೇಗ ಆ ಕೂಲಾಗ.
Much later.
ಇನ್ನು ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಹಾಗೆ ಓದಿಸ್ಬಿಟ್ಟು ಅವರಿಬ್ಬರನ್ನ ಕೂಡ ಬೇಗ ಮಲಗಿಸ್ಬಿಡ್ತೀನಿ. ಬೆಳಗ್ಗೆಗೆ ಬೇಗ ಎದ್ದೇಳಬೇಕಾಗುತ್ತಲ್ವ ನನ್ನ ಮಗಳು, ಅದಕ್ಕೋಸ್ಕರ ನೈಟ್ ನಾನು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳ್ಳೋದು ಕಿಚನ್ನು. ಬೆಳಗ್ಗೆ ಎದ್ಬಿಟ್ಟು ಮಾಡಿಕೊಂಡು ಅಡುಗೆ ಎಲ್ಲ ಮಾಡ್ತೀನಿ ಅಂದರೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ನಾನು ಹಿಂದಿನ ದಿನವೇ ನಾನು ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಹಾಗೆ ಕಿಚನೆಲ್ಲ ಕ್ಲೀನಿಂಗು, ಈ ಕೆಲಸ ಕಂಪ್ಲೀಟಾಗಿ ಮುಗಿಸ್ಬಿಟ್ಟೇ ನಾನು ಮಲ್ಕೊಳ್ಳೋಕೆ ಹೋಗೋದು. ಬೆಳಗ್ಗೆ ಎದ್ಬಿಟ್ಟು ಈ ಕೆಲಸ ಮತ್ತು ಅಡುಗೆ ಕೆಲಸ, ಮಕ್ಕಳನ್ನ ರೆಡಿ ಮಾಡೋದು, ಈ ಕೆಲಸ ಎಲ್ಲ ಆಗೋದಿಲ್ಲ ಒಂದೇ ಸರಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನೈಟೇ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಟ್ರೆ ನನಗೂ ಕೂಡ ಸಮಾಧಾನ ಅನಿಸುತ್ತೆ. ನಾನು ಏನಾದರೂ ಕ್ಲೀನ್ ಮಾಡ್ದಲೇ ಯಾವತ್ತಾದರೂ ಒಂದಿನ ಹಾಗೆ ಮಲ್ಕೊಂಡ್ಬಿಟ್ಟೆ ಅಂತ ಹೇಳಿದ್ರೆ ನನಗೆ ನೈಟೆಲ್ಲ ನಿದ್ದೆನೇ ಬರೋದಿಲ್ಲ. ಇನ್ನೂ ಕೆಲಸ ಜಾಸ್ತಿ ಇದೆಯಲ್ಲ, ಕೆಲಸ ಜಾಸ್ತಿ ಇದೆಯಲ್ಲ, ಬೆಳಗ್ಗೆ ಬೇಗ ಎದ್ದೇಳಬೇಕಲ್ವಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದು ಅರ್ಧ ಗಂಟೆ ಕಾಲು ಗಂಟೆ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರೂ ಪರವಾಗಿಲ್ಲ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳ್ತೀನಿ. ಇನ್ನು ಇವತ್ತಿನ ದಿನದ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. See you in the next vlog. Thank you.